ಬಳೆ ರೀ ಬಳೆ, ಹಸಿರು ಬಳೆ, ಕೆಂಪು ಬಳೆ, ಚಿಕ್ಕ ಚಿಕ್ಕಿ ಬಳೆ, ಗುಲಾಬಿ ಬಳೆ ರೀ. ಹಾ ಬಳಿ ಬರ್ರಿ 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 ಬಳಿ ಬಳಿ. ಹಾ ಬರ್ರಿ ಅವ್ವ, ಜನ್ಮದ ಜೋಡಿ ಡಿಂಪಲ್ ಕಬಾಡಿಯ ನಾನಾ ತರ ಬಳಿ, ಚಿಕ್ಕ ಚಿಕ್ಕಿ ಬಳಿ ಬರ್ರಿ ಅವ್ವ. ಒಮ್ಮೆ ಹಾಕಿಸ್ಕೊಂಡ್ರಿ ಎಲ್ಲಿದ್ದಲ್ಲಿ ನನ್ನ ಹತ್ರನ ಬರ್ಬೇಕು ಹುಡುಕ್ಯಾಡ್ಕೊಂತ ಬಳಿಗಾರ ಅಂತ ಹೇಳಿ. ಇಷ್ಟು ಮಂದಿ ಕುಂತಾರ, ಒಬ್ಬರ ಬಳಿ ಹಂಗಪ್ಪ ಅಂತ ಕೇಳಕತ್ತ ಇರ್ಲಿಲ್ಲ. ಅಂದ್ರ ಬಳಿಗಾರ್ಗೇನ್ ಕಿಮ್ಮತ್ತ ಇಲ್ಲ ಏನ? ಚೊಕ್ ಚಕ್ಕಿ ಬಳಿ ಬಳಿ
ಯಾಕ್ರಿ ಬಳಗಾರ ಬಾಳ ದಿವ್ಸಕ್ಕೆ ಬಂದ್ರಲ್ಲ?
ಬಾಳ ದಿನಕ್ಕ ಬರ್ಬೇಕು. ದಿನ ಬರ್ಕೊಂತ ಹೋದ್ರ ಬಳಿ ಯಾರ ತಗೊಂತಾರ, ಯಾರ ಹಾಕಿಸ್ಕೊಂತಾರ? ಏನ ಇದ್ರುನು ಆರ್ ತಿಂಗಳಿಗೊಮ್ಮೆ ಮೂರ್ ತಿಂಗಳಿಗೊಮ್ಮೆ ಬಂದಾಗ ಬಳಿ ಒಡೆದಿರ್ತಾವು, ಅವಾಗ ಅವ್ರು ಹಾಕಿಸ್ಕೊಂತಾರಪ್ಪ.
ಹ್ಮ್ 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 ಹೌದಪ್ಪ.
ಹಾ ಮತ್ತೆ ಏನ್ ಮಾಡುದ್ ನೋಡು, ಇಷ್ಟ ಅಡ್ಡಾಡ್ತೀನಿ ಕತ್ತಿ ಅಡ್ಡಾಡ್ದಂಗ ಒಬ್ರು ಬಾರಪ್ಪ ಬಳಿ ಹಾಕ್ಬಾ ನಾವಲ್ರು.
ಹ್ಮ್. ಬರೋಬ್ಬರಿ.
ಕಿಮ್ಮತ್ತಿಲ್ಲ ನಮಗ, ಏನು ಉಳ್ದಿಲ್ಲ. ಆ ಬಳಿ ಕೆಂಪ್ ಕೆಂಪು ಚಿಕ್ ಚಿಕ್ಕಿ ಹಸಿರು ಬಳಿ. ಅಲ್ಲ, ಎಂತ ಸಿನಿಮಾ ನಟಿ ಹೇಮಾ ಮಾಲಿನಿಗೆ ಬಳಿ ಹಾಕಿದವ ನಾನು. ಇಲ್ಲೇನಪ್ಪ ಅಂತೀನಿ, ಓಣಿ ಓಣಿ ತಿರುಗಾಡಿದ್ರು ಒಬ್ರು. ಅಯ್ಯಯ್ಯೋ, ನನ್ನ ಹಣೆ ಬರನೇ ಚಾಂತಿಲ್ಲೋ.
ಬಾ ಬಾ, ಯಾಕೆ ಮಾಡ್ತಿ ಬಾ ಬಾ.
ಸರಿ ಸರಿ ಸರಿ, ನೀ ಮುಟ್ಬೇಡ ನನಗ.
ಯಾಕ ಹಿಂಗ್ಯಾಕ್ ಮಾಡಿ ಮರಿ ಯಾಕೆ ಉಬ್ಸಾತಿ ಹಂಗ?
ಮತ್ ಏನ್ ಮಾಡ್ತಿ, ಅಟ್ ಬಜಾರ್ಕ್ ಹೋಗಿದೇವಿ, ಒಂದ್ ಮೊಳ ಹೂವಾನು ತಗೊಳಿಲ್ಲ ನನಗ. ಹೂವಾ ಬಿಡು, ಒಂದ್ ಡಜನ್ ಬಳಿನೂ ಹಾಕ್ಸಿಲ್ಲ, ಕೈಯಾಗ ಬಳಿ ಇಲ್ಲ ನೋಡ, ಹಂಗೆ ಬರಾತೀನಿ.
ಅದಕ್ಕೆ ಯಾಕೆ ಕಟ್ ಮಾರಿ ಉಬ್ಬಸ್ಲತಿ? ಮತ್ ನಾಳೆಗೆ ಹೋಗು, ನಾಳೆ ನಾಳೆ ಹೂವ ಬಳಿ ಕೊಡೆ ಕೊಡಿಸ್ತೀನಿ ಬಾ.
ಗೊತ್ತೈತಳ ನನಗ, ಬರೀ ನಾಳೆ ನಾಳೆ ತಂದ್ ಮ್ಯಾಗಿಂದ ಪ್ರೀತಿ ನಿನಗ ಹೆಂಡತಿ ಮ್ಯಾಗ ಜರ ಕಾಜೀತಿ ನನ್ ಮ್ಯಾಗ.
ಏ ಬಾರ, ಕೊಡಿಸ್ತೀನಿ ಬಾ.
ನಿನ್ ಜೋಡಿ ಒದ್ರಾಡ್ ಒದ್ರಾಡ್ ನನ್ ದನಿನೇ ಬಿಟ್ಟೈತ್ ನೋಡಿ ಈಗ.
ಅದಕ್ಕೆ ಒದ್ರಾಡ್ಲಕ್ ಹೋಗ್ಬೇಡ, ದನಿ ಬಿದ್ದದ ನಿನಗೆ ಒಟ್ಟು ಬಳಿ ಬೇಕಿಲ್ಲ.
ನನಗ್ ಒಲ್, ನನಗ್ ಒಡ್ಡ ಬಳಿ ಬೇಕಿ ಸದ್.
ನಾಳೆಗೆ ಕೊಡಿಸ್ತೀನಿ, ಸುಮ್ಕೊಂಡ್ರು ಬಾ.
ನಾಳೆ ಒಲ್ ನನಗ್ ಈಗ.
ಬಾ, ಮಂದಿ ಓಣ್ಯಾಗ ಜಗಳಾಡ್ಕೊತ ನಿಂದಿರ್ತೇನೆ, ಬಾ ಮನಿಗೆ ಹೋಗಿ ಜಗಳಾಡೋಣ.
ಕರಿಷ್ಮಾ ಕಪೂರ್ಗೆ ಎಂತಿಂತವ್ರಿಗೆ ಬಳಿ ಹಾಕಿನಿ, ಬರ್ರಿ ಬರ್ರಿ ನನ್ನ ಹತ್ರ ಬರ್ರಿ. ಸಿನಿಮಾ ನಟಿಯರಿಗೆ ಹಾಕಿದ ಮನುಷ್ಯನ.
ಏ ವಾ, ಬಳಗಾರ ಬಂದ್ ಕಾಣಸು. ಏ ಬಳಗಾರಣ್ಣ ಬಾರ ಯಪ್ಪ, ನಿನಗೆ ಹಾದಿ ಕಾಯ್ದ ಕಾಯ್ದು ಸಾಕಾಗ್ಯದ, ಬಾ ಪಟ್ನೆ. ಬಳಿ ಉಡ್ಸಕತ್ತಿ, ಬಳಿನೇ ಇಲ್ಲ ಕೈಯಾಗ ಏನು.
ಏ ಯಾರಿಗ್ ಕರ್ಯಾಕತ್ತಿ?
ಯಾಕ್ರಿ ಎಟ್ ಜಿಗದ್ ಓಡ್ ಬಂದಿರ್ಲ, ಕೈಯಾಗ ಒಂದ್ ಬಳಿ ಇಲ್ಲ ನೋಡ್ರಿ. ಎರಡ್ ಮೂರ್ ಹಂಡ ಬಂಡ ಹಾಕೊಂಡ್ ಕೂತೀನಿ, ಬಳಿ ಉಟ್ಕೋತೀನಿ, ಬಳಗಾರ ಕರ್ಲತ್ತೀನಿ, ಎಟ್ ಜಿಗದ್ ಬಂದಿರ್ಲ ಓಡಿ.
ಏ ಮೊನ್ನೆರ ಸಿದ್ದೇಶ್ವರ ಜಾತ್ರೆ ಎಂಟು ಡಜನ್ ಬಳಿ ತಗೊಂಬಂದಿಯಲ್ಲ, ಮೊನ್ನೆ ಜಾತ್ರೆ ರೊಕ್ಕ ಪೂರಾ ಖಾಲಿ ಆಗಿದ್ದು, ಇನ್ನ ಒಂದ್ ರೂಪಾಯಿ ಕಿಶನ್ಯಾಗ ಬೀಳಾಕ್ತೇ ಇರಲಿಲ್ಲ, ಮತ್ತ ಬಳಗಾರ ಉದ್ರಾಕತ್ತಿ.
ನಿಮ್ಮ ಅಪ್ಪ ಯಾರ? ನಿಮ್ಮ ಅಪ್ಪ ಯಾರ? ಇಲ್ಲ
ಓ ಬಳಗಾರನವ್ರ, ಈ ಓಣಿ ಬಿಟ್ಟು ಬೇರೆ ಓಣಿನ ಸಿಗಂಗಿಲ್ಲ ನಿಮಗ. ವಾರದಾಗ ನಾಲ್ಕು ಸರಿ ಇಲ್ಲೇ ಬರ್ತೀರಲ್ರಿ.
ನಮ್ಮ ಉದ್ಯೋಗಪ್ಪ, ನಾ ಏನ್ ತಿಂಡಿ ಹೆಚ್ಚಾಗಿ ಬರ್ತೀನಿ?
ಯಾರಿಗ್ ಗೊತ್ತ್ರಿ ತಿಂಡಿ ಹೆಚ್ಚಾಗಿ ಬರ್ತಿರೋ ಏನ್ ಉದ್ಯೋಗ ಅಂತ ತಿಳ್ಕೊಂಡು ಬರ್ತಿರೋ?
ಹಂಗಲ್ಲ ಅಣ್ಣ, ಯಾವಾಗ್ಲೂ ಹೆಣ್ಮಕ್ಳು ರೊಟ್ಟಿ ಬಡಿಯಾಗ ಕೈಯನ್ನು ಬಳಿ ಹೊಡೆದಿರ್ತಾವು, ಖಾಲಿ ಆಗಿರ್ತಾವು. ಅಯ್ಯೋ ನಮ್ಮ ಓಣ್ಯಾಗ ಬರವಲ್ಲ ಬರವಲ್ಲ ಅಂತ ಬೈತಿರ್ತಾರ. ಅದಕ್ಕೆ ನಾವು ಅಡ್ಡಾಡ್ತಿರ್ತೀವಿ, ನಮ್ಮ ವ್ಯಾಪಾರ ಐತೆ, ನೀ ಯಾಕೆ ತಲೆ ಕೆಡಿಸ್ಕೊಂತೀವಿ? ಏನ್ ಬಳಿ ನಿನಗ್ ಇಡಾಕ ಬಂದಿನ ಯವ್ವ? ಇಡ್ಲ್ಯಾ ಬಳಿನ? ಯಾವ್ಯಾವ ತರ ಬೇಕ್ಯವ್ವ ನಿನಗೆ, ಎಂತದ್ ಬೇಕಂತದ್ ಆರಿಸ್ಕೋ. ಚಿಕ್ಕ ಚಿಕ್ಕಿ ಅಂದ್ರ ಅವು ಅದಾವು, ಜನ್ಮದ ಜೋಡಿ ಅಂದ್ರ ಅವು ಅದಾವು, ಡಿಂಪಲ್ ಕಬಡ್ಡಿ ಅಂದ್ರ ಅವು ಅದಾವು.
ಹ್ಮ್ ಹ್ಮ್ ಬರ್ರಿ, ಬಾಳ್ ಚಲೋ ಆಯ್ತು ಬರ್ರಿ, ಒಂದ್ ಹಾಸ್ತೀನಿ ಬರ್ರಿ, ಏನಾರ ಬರ್ರಿ. ಅವ್ರದೇನ್ ತಲೆ ಹಾಕೋತೀರಿ ಬರ್ರಿ, ಅವ್ರದೇನ್ ಕೇಳ್ಬೇಡ. ಸರಿ ಕಡೆ ಸರ್, ನೀವು ದೂರ ಬರ್ರಿ ಬರ್ರಿ ಬರ್ರಿ, ಕುಂದ್ರಿ.
ಶಿವ ಶಿವ ಶಿವ, ಚಲೋ ಗಿರಾಕಿ ಸಿಕ್ತಪ್ಪ ಯಪ್ಪ.
ಕುಂದ್ರಿ ಕುಂದ್ರಿ.
ಯಾಕಪ್ಪ ನೀ ಕುಂತಲ್ಲ, ನಿನಗೆ ಹಿಡ್ದೈತೆ ಏನು ಬಳಿ? ಹೋಗಪ್ಪ, ಮೊದಲ ಗಂಡ್ಮಕ್ಳು ಸೈಜ್ ನನಗೆ ಹೊಂಡದಲ್ಲ ಬಳಿ ನಡಿ.
ಬರೀ ಹೆಣ್ಮಕ್ಳದ್ ಅಟ್ಟೆ ಹಾಕ್ತೀರ ನೀವು?
ಏ ನೀವು
ಹಾ ಮತ್ತೆ ಏನ್ ಗಂಡಸರಿಗೆ ಹಾಕ್ತಾರ ಬಳಿ?
ಹೌದ್, ಮತ್ತ ಅವ್ರಿಗೆ ಹಾಕಿಂದ ರೊಕ್ಕಕ್ಕ ಯಾರು ಕೊಡೋದಕ್ ನಿಮಗ?
ಆ ರೊಕ್ಕದವ್ರ ನೀವು ಯಾವ ಸರ್ಸ್?
ಹಾ ಮತ್ತೆ.
ಸರ್ರಿ ಕಡಿ, ನೀವು ಬಳಿ ಉಟ್ಕೊಳ್ಳೋಣ ಮುಂದ್ ಕೂತಿರಲ್ಲ, ಏನ್ ಹಣ್ಣೇನು ಹೊಡ್ಕೋಬೇಕಾ ನಿಮ್ ಕೂಡ? ತೆಗೀರಿ ನೋಡೋಣ ಬಳಿ ಅಂತ ಅದಾವ.
ಯಾವ್ಯಾವ ಸೈಜ್ ಬೇಕ್ಯವ ನಿನ್ ಕೈ ಸೈಜ್ ಏನೈತಿ?
ಯವ್ವ ಸೈಜ್ ಎಲ್ಲಿ ಹೇಳ್ರಿ, ನಾ ನಿಮ್ಗ ನನ್ ಕೈ ಸೈಜ್ ನೋಡ್ಕೆ ನೀವೇ ಕೊಡ್ರಲ್ಲ.
ಹೌದಾ? ನೋಡ್ರಿ ಈಗ ತಗೋರಿ, ಇದ್ರಾಗ ಯಾವ ಬಳಿ ಬೇಕು ಏನು?
ಯವ್ವ ಇವೆಲ್ಲಾ ಹಳಿ ಆಗ್ಯಾವ್ರಿ, ಬ್ಯಾಡ್ರಿ, ಬ್ಯಾರೆ ಇದ್ರ ತೆಗೀರಿ, ಇವ್ ಬ್ಯಾಡ್ರಿ ನನಗ.
ಇನ್ನು ಬ್ಯಾರೆ ಬೇಕ್ರೆ?
ಹ್ಞೂ ರೀ, ಬ್ಯಾರೆ ತೆಗೀರಿ, ಚಲೋ ಚಲೋ ತೆಗೀರಿ.
ಅಯ್ಯಯ್ಯೋ, ನಾನಾ ತರ ಬಳಿ ಅದಾವ್ರಿ, ನನ್ನೇನ್ ಆಟಗರ ಅಂತ ತಿಳ್ಕೊಬ್ಯಾಡ್ರಿ.
ಹೌದ್ ಹೌದ್ರಿ, ತೆಗೀರಿ ಅದಕ್ಕೆ.
ಈಗ ತಗೋರಿ, ಗೆಜ್ಜೆ ಅದಾವ್ ನೋಡ್ರಿ, ಗೆಜ್ಜಿ.
ಹಾ ಗಜ್ಜಾವೇನ್ರಿ ಇದಕ್ಕ?
ಹಾ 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 ಈಗ ರೀ, ಈಗ ಚಿಕ್ಕ ಚಿಕ್ಕಿ ಬಳಿ ಚಂದ ಅದಾವ ಇಲ್ರಿ?
ಮತ್ತನ್ರಿ? ಹಾ ಚಂದ ಚಂದ ರೀ. ಹ್ಞೂ ಚಂದ ಅವ ನೋಡ್ರಿ,
ನೋಡ್ರಿ ಗುಲಾಬಿ.
ಚಂದ
ಇನ್ನು ಬೇಕಂದ್ರ ಇನ್ನು ತೋರಿಸ್ತೀನ್ರಿ.
ತೆಗೀರ್ಲ, ಇನ್ನೊಂದ್ ಎರಡು ತೆಗೀರಿ.
ಈಗ ನೋಡ್ರಿ, ಈಗ
ಹ್ಮ್ ಎಷ್ಟ್ ಚಂದ ಅವ ನೋಡ್ರಿ.
ಬಣ್ಣನ ಹೋಗಂಗಿಲ್ರಿ ಬಳಿದು, ಬಂಗಾರ ಬಳಿ ಅಂತಾರ ಎಷ್ಟೋ ಮಂದಿ.
ಹ್ಮ್ ಹೋಗಲ್ಲಿಲ್ರಿ? ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಅಂತವ ಅದಾವ ಬಳಿ, ನೀವು ಚೌಕಶಿ ಮಾಡ್ರಿ, ಯಾವ್ದು ಬೇಕು ಹೇಳ್ರಿ, ಹಾಕ್ತೀನಿ ಕೈಗೆ.
ಆಯ್ತ್ ಆಯ್ತ್ ಆಯ್ತ್, ದಮ್ರಿ ನೋಡ್ತೇನ್ರಿ ಜರ, ಇವೇ ಹಾಕೋತೇನ್ರಿ.
ಹೌದ್ರಿ? ಹಾ ಹಾ ಹಾ.
ಹ್ಮ್
ಮೊನ್ನೆಕ್ಕಿಂತ ಕೈ ಪಿಂಡ್ ಆಗ್ಯಾವ ಬಿಡ್ರಿ.
ಹ್ಞೂ ರೀ ಹ್ಞೂ
ಏನ್ರಿ ಹದಿನೈದು ದಿನದಾಗ ಈ ನಮನಿ ಗಾವಾಗಿರಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ಅಯ್ಯೋ, ಒಟ್ಟಿಗೆ ಏನ್ ತಿಂತೀರಿ ನೀವು? ಏನ್ ಮೆತ್ ಮೆತ್ತ ಅಂತ ಬಿರು ಬಿರುಸ ತಿಂತೀರಿ?
ಬಿಸಿ ರೊಟ್ಟಿ ಮೆತ್ತನ್ರಿ.
ಹೌದು, ಅದಕ್ಕ ಹಿಂಗಾಗ್ಯಾವ್ರಿ ಕೈ. ಆ ಹಾ ಹಾ ಆ
ಏನ ಏನ್ ಮಾಡತ್ತೇನ?
ಬಳಿ ಇಡಾಕತ್ತೀನಿ.
ನಿನ್ನ ಎಷ್ಟದಾವೆಲ್ಲ ಬಳಿ ತೋರ್ಸ, ನನಗ ಇಡುದು ಗೊತ್ತೈತಿ.
ಹ್ಮ್
ಬಳಿ ನಾ ಎಲ್ಲಾ ಇಡ್ತೀನಿ. ನಿಂದ ಎಷ್ಟ್ ರೊಕ್ಕ ನಿನ್ನ ಬಳಿ ತೋರ್ಸು, ನೀ ಬಳಿ ಕೊಟ್ಟು ಹೋಗ ಅಷ್ಟೇ.
ನೀ ಹೆಂಗ ವಿಚಿತ್ರ ಮಾತಾಡ್ತೀಯಪ್ಪ?
ನಾ ಬಳಿ ಇಡ್ತೀನಿ, ನನಗ್ ಗೊತ್ತೈತಿ ಬಳಿ ಇಡುದು.
ಅಲ್ಲೋ ಬಳಿಗಾರ ನಾನ ನೀನ.
ಅಣ್ಣ, ನೀನು ಕೈ ಹಿಡಿದು ಬಳಿ ಹಾಕೋ ಕಾಲ ಹೋಗೈತಿ.
ಹ್ಮ್
ಈಗ ನಿನ್ನ ಬ್ಯಾಗ್ನಾಗಿನ ಯಾವ ಬಳಿ ಚಾಯ್ಸ್ ಮಾಡ್ಯಾಳ ಅದನ್ನಷ್ಟು ಕೊಡು, ನಾನು ರೊಕ್ಕ ಕೊಟ್ಟು ಕಳಿಸ್ತೀನಿ.
ಹಾ ಹಾಕೋದು ಬೇಡ.
ಬ್ಯಾಡ ಬ್ಯಾಡ, ನಾ ಹಾಕ್ತೀನಿ ಎಲ್ಲ.
ಅಲ್ಲ ನಾ ಹಾಕ್ತಿದ್ನಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ.
ಬಿಡ್ರಿ, ಇರ್ಲಿ ಬಿಡ್ರಿ.
ತಗೋಯವ್ವ,
ಹಾ,
ಎರಡ್ನೂರು ರೂಪಾಯಿ ಆಗ್ತದ, ಕೊಡ್ರಿ.
ಇವಕ್ ಎರಡು ನೂರ
ಎರಡ್ನೂರ್ ರೂಪಾಯಿ ರೀ.
ಮತ್ತೆ ನೋಡ ಬಳಿ ನೋಡಲ್ಲ, ಎಂತ ಬಳಿ ಅದಾವು, ಚಿಕ್ಕ ಚಿಕ್ಕಿ ಬಳಿ ಅದಾವ ಅಣ್ಣ.
ಎರಡು ನೂರ ಹೇಳಾಕತ್ತಾನ, ಎರಡು ನೂರು
ಎರಡ್ನೂರ ಅಂದ ಕೂಡ ಬಾಯಿನ ತೆಗದ್ಯಲ್ಲ. ಏನು ಅಣ್ಣ, ನಾ ಹಾಕಿದ್ರ ದೇಡ್ನೂರ್ ತಗೊಂತಿದ್ದೆ, ನೀ ಹಾಕ್ತಿಯಲ್ಲ ತ್ರಾಸ ಆಗ್ತದ, ಅದಕ್ಕೆ ಎರಡ್ನೂರು ರೂಪಾಯಿ.
ಅಂದ್ರ ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡ್ತಿ ಅಂದಂಗಾಯ್ತು.
ಹೌದು, ಮತ್ತೆ ನಾವು ನಾವ್ ಹಾಕಿದಾಗನ ಸುಖ ಅನ್ನೋದದು.
ನೋಡ ಚಲೋ ಅದಾವ ಏನಿಲ್ಲ ಈಗ ನೋಡು.
ಚಲೋ ಅದಾವ ಹೇಳ್ರಿ, ಇರ್ಲಿ ಇರ್ಲಿ.
ನೋಡು.
ಅವ ಹಾಕದ್ರ ದೀಡ್ಶೆ ಅಂತ, ನಾನ್ ಹಾಕದ್ರ ದೋನ್ಶೆ ಅಂತ. ನೋಡು ಹೆಂಗೈತಿ ಲೆಕ್ಕ.
ಇರ್ಲ ಕೊಡ್ರಿ ಮತ್ತ ದೋನ್ಶೆ ರೂಪಾಯಿ.
ಹ್ಮ್ ಚಲೋ ಗಿರಾಕ್ ಸಿಕ್ತಪ್ಪ ನಮಗ.
ಆಗ ದೋನ್ಶೆ.
ಹಾ ಆಕೆ ಹೋಗ್ತಿದ್ದೆ, ಆತ್ ತಗೋ, ಮುಂದಲ್ ಕಡೆ ಹೋಗ್ತೀನಿ ಅಂತ. ಚಂದರ ಅದಾವ ಇಲ್ಲವ, ನಿನಗೆ ಇಡಿಸ್ತಿಲ್ಲ?
ಹಾ, ಚಂದ ಅದಾವ್ರಿ, ಚಂದ ಅದಾವ್ರಿ. ಹ್ಞೂ ರೀ ರೀ ನನಗ್ ಹಿಡ್ಸಾಗಿ.
ಹಾ ಅವಂದ್ ಹೆಂಗಾರ ಆಗ್ಲಿ, ನಿನಗ್ ಇಡಿಸಿದ್ರು ಸಾಕು.
ಹ್ಞೂ ಹ್ಞೂ ರೀ.
ಇನ್ನೊಮ್ಮೆ ಹಂಗ ಏನಾರ ಇತ್ತಂದ್ರ ಫೋನ್ ನಂಬರ್ ಕೊಡ ಅಂದ್ರ ಕೊಡ್ತೀನಿ, ತಗೊಂಡು ಕರಿ, ಬಂದ್ ಹಾಕಿ ಹಾಕಿ.
ಇಲ್ಲ ಇಲ್ರಿ, ಬ್ಯಾಡ್ರಿ, ನೀವು ಬರ್ತೀರಲ್ರಿ, ಇಲ್ಲಿ ಬಂದಾಗ ನಾ ಕರಿತೀನ್ರಿ.
ಹಾ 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 ಬಂದಾಗ ಹಾಕಿಸ್ಕೋ.
ಹ್ಞೂ ರೀ.
ಅಕಸ್ಮಾತ್ ಹೇಳಿದೆ.
ಇಲ್ಲ ಹೇಳ್ರಿ, ನಮ್ಮ ಮನೆಯವ್ರ ತರ್ತಾರ್ರಿ ಮತ್.
ಹಾ ಮನಿಯವರ
ಬಾ ಏನ
ನನ್ ಯಾಕೆ ಕರಿತೀಯಪ್ಪ?
ಮುಂದಿನ ಮನೆಗೆ ಹೋಗ್ಬಾ ಅಣ್ಣ.
ಏನಪ್ಪ ಮುಂದಲ ಮನಿಗೆ ಹೋಗಂತಿಯಲ್ಲ, ಅಂದ್ರ ನಾನೇನ್ ಭಿಕ್ಷುಕನ್ ಮಾಡಿದೆ ಏನ?
ಇಲ್ಲಣ್ಣ, ನೀ ಯಾವಾಗ ಓನ್ಯಾಗ ಕಾಲ್ ಇಡ್ತಿ ನೋಡ, ನಮ್ಮ ಮನ್ಯಾಗ ಜಗಳ ಹತ್ತತಿ.
ಹಾ ಹೌದನ?
ಅತ್ತ ಇದನ್ನೇ ಅದಿ ನೀ ಮನುಷ್ಯ.
ಆತ್ ತಗೋ.
ಏನ್ ಕಿಲಾಪ ಮಾಡಿ ಹೋಗ್ತೀವೋ ಏನು ಯಾರಿಗ್ ಗೊತ್ತ.
ಅಯ್ಯಯ್ಯಯ್ಯಯ್ಯಯ್ಯ, ಲಂಗ್ತನ ಉಚಿತಲ್ಲೋ, ಹಿಂಗೆ ಹಂಗಿದು? ಹ್ಮ್ ಇಲ್ಲ,
ಇಲ್ಲನ ಈ ಓನ್ಯಾಗ ಏನ ಬಂದಿ ನೋಡ, ನಿನ್ನ ಲಂಗಟ ತಾನ್ ತಾನೇ ಹುಚ್ಚಿ ಬೀಳ್ತೈತಿ ಅದ.
ಅದ ಹಂಗ ಅದ. ಓಣಿನ ಓಣ್ಯಾಗ ಹೊಂಟ್ರ ಆಗುತ್ತಾಳ ಅದ. ಬರ್ರಂದ್ರೆ ಹ್ಞೂ ಫೋನ್ ಮಾಡ್ರಿ, ಹಂಗೇನ್ ನಂಬರ್ ತಗೊಂತೀರಿ ಅಣ್ಣ?
ಹ್ಞೂ ಹೋ ಬರ್ರಿ. ಇಲ್ಲ ಇಲ್ಲಿ ಬ್ಯಾಡ್ರಿ, ಬರ್ತೀರಲ್ರಿ ನೀವು. ಹ್ಮ್, ಇವ್ ಮತ್ತ ಇದು ಆಗರ್ದಾಗೆ ಬರ್ರಿ, ಒಡ್ಯಾರ್ದಾಗೆ.
ಹಾ ಆಯ್ತು ಆಯ್ತು ಆಯ್ತು, ಹೊಡೆದಾಗ ಒಮ್ಮೆ ಹೇಳವ್ವ.
ಆಯ್ತ್ ಹೇಳ್ರಿ.
ಹ್ಮ್.
ನೋಡವ, ಬಳಿ ಹಾಕೋದ ಅಷ್ಟ ಅಲ್ಲ, ವಾಟ್ಸಪ್ ನಂಬರ್ ಕೇಳ್ತಾನ, ಕೊಟ್ಟ ಗಿಟ್ಟಿ ಮತ್ತ.
ಇಲ್ಲ ಹೇಳ್ರಿ, ನನಗೇನ್ ಗೊತ್ತಾಗಂಗಿಲ್ಲ ಏನ್ರಿ, ನಂಬರ್ ಯಾಕೆ ಕೊಡ್ಲಿ ಅವ್ರಿಗೆ?
ಬಾಳ ಸುಮಾರ ಅದಾನವ ಬಳಗಾರ.
ಇಲ್ಲ ಹೇಳ್ರಿ, ಹಂಗೇನ್ ಇಲ್ರಿ, ಹಂಗೆಲ್ಲಾ ಅನ್ಬಾರ್ದ್ರಿ, ಬಳಿ ಉಡ್ಸೋರಿಗೆಲ್ಲ ಹಂಗ ಅತ್ತಾರೇನು?
ನೋಡ್ ಮತ್ ನಂಬರ್ ಕೇಳಾಕತ್ತ, ನಂಬರ್ ಗಿನ್ ನಂಬರ್ ಕೊಟ್ ಗಿಟ್ಟಿ.
ಇಲ್ಲ ಹೇಳ್ರಿ, ಇಲ್ಲ ನಂಬರ್ ಯಾಕೆ ಕೊಡ್ಲಿ ನಾ? ಬರೇ ಬಂದವ್ರ ಮೇಲೆಲ್ಲ ಸಂಶಯನೇ ಮಾಡ್ತೀರಿ ಏನ್ ನೀವು?
ಅಲ್ಲ ಅಕ್ಕಾರ, ಇದ ಮ್ಯಾಲೆ ಒಂದು ಮುದುಕಿತ್ತಲ್ಲ, ಎಲ್ಲದಲ್ರಿ?
ಹ್ಞೂ ರೀ. ಏ ಯವ್ವ, ಅದು ಮುದಿಗೆ ಸತ್ ನಾಕ್ ತಿಂಗಳ ಆಯ್ತಲ್ರಿ.
ಹೌದ್ರಿ?
ಹ್ಞೂ ರೀ.
ಎರಡು ದಿನದ ಮುಂಚೆ ನನಗ್ ಫೋನ್ ಮಾಡಿ ಕರೆಸಿ ಬಳಿ ಹಾಕಿಸ್ಕೊಂಡಾಳ್ರಿ. ಅಂದ್ರ ಮುದುಕಿ ನಾನು ಬಳಿ ಹಾಕಿಸ್ಕೊಂಡ ಸತ್ಲಾ?
ಹೌದ್ರಿ. ಅಯ್ಯೋ ಯವ್ವ, ನೀವೇ ಹಾಕಿದ್ರಿ ಆ ಬಳಿ?
ಹ್ಞೂನ್ರಿ.
ಏನ್ ಮಾಡ್ತೀರಿ, ಸತ್ತ್ರಿ ಮುದುಕಿ.
ಆಯ್ತು ರೀ, ಮತ್ತೇನ್ ಮಾಡುದು? ಮುದುಕಿ ಸತ್ತಿರ?
ಎಣ್ಣ, ಆ ಮುದುಕಿ ಏನೈತಲ್ಲ, ಸಾಯಕ್ಕಿಂತ ಮೊದಲು ಎರಡು ದಿವ್ಸ ಮೊದಲು ನಿನ್ ಕಡೆ ನಿನ್ ಬಳಿ ಹಾಕೊಂಡಿದ್ರು ನೋಡ, ಅದ್ ಏನ್ ಕೈ ಒತ್ತಾಡಿ ಗಿತ್ತಾಡಿ ಇದನ್ನ ಮಾಡಿದ್ದೇವ್ ಗೊತ್ತಿಲ್ಲ, ಕೈ ಎಲ್ಲ ಹಿಂಗ್ ಸಟದ್ ಹೋಗಿದ್ದು.
ಹಾ ಹಾ ಹಾ
ಅದ್ರ ಸಲುವಾಗಿ ಆ ಮುದುಕಿ ಆರಾಮ್ ತಪ್ಪಿ ಸತ್ ಹೋಯ್ತ. ಅವ್ರ ಮನ್ಯಾಗ ಗೊತ್ತಿಲ್ಲ, ಜೇರ್ ಕರ್ತ ಅವ್ರ ಮಕ್ಕಳಿಗೆ ಏನಾರ ಗೊತ್ತಾಯ್ತಂತ ತಿಳ್ಕೊ, ನಿನ್ನ ಲಂಗಟ ಬಿಚ್ಚಿ ಹೊಡೆದು ಓಡಿಸ್ತಾರ. ಇಲ್ಲಿ ಮೊದಲು ಜಾಗ ಖಾಲಿ ಮಾಡಿ.
ಬರ್ತೇನ್ರಿ.
ಮುದುಕಿ ಬಳಿ ಹಾಕೊಂಡು ಎರಡು ದಿವ್ಸನ್ಯಾಗ ಹೋಗ್ಯಾಳ. ಇನ್ ಈಕಿನೂ ಬಳಿ ತಗೊಂಡಾಳ, ಹಾಕೊಂಡಾಳ ಅಂದ್ರ.
ರೀ, ನನಗ್ ಸೀದಾ ನಾಳೆ ಬಳಿ ಕೊಡಸ್ಲಿಕ್ಕಂದ್ರ ನಿಮ್ ಹಾಸ್ಗಿ ಸೀದಾ ಹೊರಗೆ.
ಹ ಏ ಏನ್ ಹುಚ್ಚರ್ಗತ್ಲೆ ಮಾತಾಡ್ತೆ? ಬರೀ ಬಾ ಕೊಡಸ್ತೀನಿ ಅಂತ ಹೇಳಿನಿಲ್ಲ ನಾಳೆಗೆ ನಿನಗ.
ನನ್ ಬಳಿ ಬೇಕ್ರಿ.
ಏನೇನವ ಇದು ನಿನಗೆ ಎಟ್ ನೋಡಿ ಮುಂಗೈತನ ಅಟ್ಟೆ ಅಲ್ಲ, ಪೂರಾ ಈ ರಟ್ಟಿದ್ ಹಿಡ್ಕೊಂಡೆ ಹಾಕೊಳಕತ್ತಿ ಅತ್ ಬಳಿ.
ಮುಂಗೈತನ ಏನ್ ಬ್ಯಾಡ, ಗೊತ್ತೈತ್ ನಿನಗ್ ಮುಂಗೈತನ ಕೊಡ್ಸೋದ್ ನನಗ.
ಹ್ಮ್
ಈಚಿ ಕಡೆ ಒಂದ್ ಡಜನ್, ಈಚಿ ಕಡೆ ಒಂದ್ ಡಜನ್.
ಸಾಕ್ ನಡಿವ ಮರ, ನಿನಗೆ ಎಟ್ ಬೇಕಟ್ ಹಾಕೊಳಕತ್ತಿ ನಡಿ ಬಾ.
ಹಾ ಬಳಿ ರೇ ಬಳಿ.
ಬಳಿ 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 ಬಂದು ಬಳಿ ಬಂದು
ಒಳಗರೆ ಬಂದಲ್ಲ ಇದ್ರ ಎಟ್ಟ ಕುಣಿದಾಡ್ಲತ್ತಿ ಬಂದಾವ ತಡಿ ಜರ.
ಯಾಕ್ರಿ ಗುದ್ದಾಡಕತ್ತೀರಲ್ಲ,
ಏ ಮರ, ಈ ಬಳಿ ಸಂಬಂಧ ಬೆಂಕಿ ಎತ್ತೈತಿ ನಮಗ.
ಏನಾಗ್ಯದ?
ಬಳಿ ಬೇಕಂತೇಳಿ ಹಾದಿ ಹಿಡಿದು ಜಗಳ ಕೂತೆ ಬರ್ಲಾತಾಳ.
ಬಳಿ
ಹೌದಾ?
ಹಾ ಹಾ ಬಳಿ ಬಳಿ ಹೊಕ್ಕೆ ನೋಡ ಅವ್ನ್ ಕೂಡನೆ.
ಬಳಿ ಬಳಿ.
ಬಳಗಾರನ ಈಕಿಗೆ ಸಾಕ್ ಅನ್ನೋತನ ಬಳಿ ಹಾಕ್ ನಡಿ, ಅಲ್ಲಿ ಕಟ್ಟಿ ಮೇಲೆ ಕುಂಡ್ರ ನಡಿ ಹಾಕ್.
ಹಾ ಚಲೋ ಆತ್ರಿ, ಚಲೋ ಗಿರಾಕಿ ಸಿಕ್ಕು.
ಆಕಿ ಎಲ್ತನ ಹಾಕೋತಾಳ ಎಲ್ತನ ಬಳಿ ಹಾಕ್.
ಆಯ್ತು, ನೀವ್ ಹೇಳಿ ಅಂದ್ಮೇಲೆ. ಆ ನೋಡ್ತೀರಿ ಆ ಬಳಿ?
ಹಾ ರೀ.
ಅಂದಂಗ ಈ ಮನುಷ್ಯ ಯಾರು?
ನನ್ ಗಂಡ ನಾನ್ ಬಿಡ್ರಿ, ಅವ ಮೊದಲ್ ಬಳಿ ತೋರ್ಸ್ರಿ ನನಗ.
ಗಂಡ ಯವ್ವ? ಯವ್ವ ಎಂತಾಗೀಗ ಎಂತಾವ್ ಗಂಟು ಬಿದ್ದಾನ ಯವ್ವ.
ಏನ್ ಬಳಗಾರ ಬರೋಣ ಏನ್ ಗಂಡ ಕಿಮ್ಮತ್ತೇ ಇಲ್ಲ ಏನ್?
ಏ ಇಲ್ಲ ಇಲ್ಲ, ಬರ್ರಿ ಬಳಿ ನೋಡಕತ್ರಿ ಬರ್ರಿ.
ಏ ನಾ ಹಾಕೊಳವ ಏನ್ ಹಾಕೊಣಿ ಹಾಕೊಳಕಿದಿ?
ನೋಡು, ಇದ್ರಾಗ ಯಾವ್ಯಾವ ಬೇಕು ಏನೇನ್ ಬೇಕು ನೋಡ್ಯವ. ಇವು ಏನದಾವಲ್ಲ, ಇವು ಚಿಕ್ಕ ಚಿಕ್ಕಿ ಬಳಿ.
ಹೊಸ ಡಿಸೈನ್ ಬಳಿ ಇಲ್ರಿ?
ಅಯ್ಯೋ ಅಯ್ಯೋ, ಇನ್ನ ಎಂತಿಂತಾವ್ ಬೇಕವ ನಿನಗ?
ತೋರ್ಸ್ರಿ ಮತ್ ತೋರ್ಸ್ರಿ ರೀ ಬಳಿ ನೋಡು.
ಹಾ
ನಾ ಹಾಕೋತೀನಿ ಏನ್ ಬಳಿ?
ಇವು
ನೋಡ್ರಿ ನೋಡ,
ಹಾ ನೋಡ್ಲತ್ತೀನಿ ಹಾಕೋನಿ.
ಇವು ಡಿಂಗ್ಡಾಂಗ್ ಬಳಿ.
ಡಿಂಗ್ ಡಾಂಗ್ ಬಳಿ
ಹಾ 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 ಹೆಸರು ಯಾವ ಡಿಂಗ್ಡಾಂಗ?
ಬಳಗಾರನ ಡಿಂಗಡಾಂಗ್ ಕುಡ್ಬೇಡ, ನಮ್ಮ ಮನ್ಯಾಗ ಅದೇ ದಿನ ಹಚ್ಚದ ಡಿಂಗಡಾಗೆ ಸಿಂಪಲ್ ಆಗಿ ಇದ್ದಿದ್ ಕುಡು ಜರ ಸಮಾಧಾನ.
ಹಾ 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 ಸಿಂಪಲ್ ಆಗಿ.
ಸಿಂಪಲ್ ಬ್ಯಾಡ ನನ್ಗ, ಅವೇ ತೋರ್ಸ್ರಿ.
ಇವು ಮ್ಯಾಗಲ ದಿನ್ನಿ ಬಳಿ
ಮ್ಯಾಗಿಲ್ ದಿನ್ನಿ ಬಳಿ
ಅಂದ್ರ ಕೈಗೆ ಬೇಕಾದೋಟ್ ಹಾಕೊಂಡ್ರು ಮಿಂಚ ಕಾಣ್ತಾವವ.
ಹಾ
ಹ್ಮ್, ಆ ನಮನಿ ಅದಾವು.
ಕಾಯಂ ಡಬ್ಬ್ಯಾಗೆ ಇಡ್ಬೇಕ ನೀವು.
ಹ್ಮ್, ಕೆಳಗಲ ದಿನ್ನಿನೂ ಅದಾವು. ಈಗ ನೋಡ,
ಏ ಇವ್ ಸಣ್ಣದಾವ್ರಿ ಸೈಜ್.
ಅಯ್ಯ ಅಯ್ಯ, ನಿಮ್ಗೆ ಒಟ್ಟ ಸೈಜ್ ಕೊಡ್ತೀನಿ.
ಹಾ ಹಾ
ಇವು ಈ ತರ ಬೇಕಾ ಬ್ಯಾಡ ಹೇಳ್ರಿ.
ಬ್ಯಾಡ್ರಿ ನನಗ್ ಈ ತರ ಬ್ಯಾರೆ ಬೇಕು.
ಆದ್ರೆ ಕೆಳಗಲ ದಿನ್ನಿ ಬಳಿ ಕೊಡ್ಲೇನೆ ಅವ.
ಹಾ ಇವ್ ಚಂದ ಅದಾವಲ್ರಿ ಇವು. ನೋಡ್ ಬಳಿ
ತಪ್ಪಿನ ತೆಳಗಿನ ದಿನ ಎಲ್ಲ ತಾನ ಎಂತ ದಿನ ಅದ ನೋಡ್ತೀನಪ್ಪ ಒಂದು.
ಏನ್ ತಳಗಿನ್ ದಿನ್ನಿ ಮ್ಯಾಗಿನ್ ದಿನ್ನಿ
ಆ ಬಳೆ ಹೆಸರದ ಒಳವು.
ಇವ ತೆಳಗಲ ದಿನ್ನಿ.
ತಳಗಿನ್ ದಿನ್ನಿ.
ಹಾ, ಹಾಕೊಂಡು ಬಾಜಾರ್ದಾಗ ಹೊಂಟ್ರಿ ಏನ್ ಹೇಳಿ ಅವ್ವ, ಸಿನಿಮಾ ನಟಿ ಹೊಂಟಂಗ ಆಗುತ್ತ.
ಹಾ
ಹಾಕೋ.
ಸಿನಿಮಾ ನಟಿ.
ಹಾ ಹಾ ಹಾ. ಏ ಅವೇನ ಗಿಲಕ್ ಗಿಲಕ್ ಅನ್ಕೋತ.
ಏ ಬ್ಯಾಡ್ರಿ ಇವ್
ಏ ಬಳಗಾರಣ ಏನ್ ಕೊಡ್ತಿಲ್ಲ ಒಟ್ಟ ಮಿಂಚ ಏನು ಇರ್ಬಾರ್ದು, ಸಾಪ್ ಇದ್ದಿದ್ ಕೊಡು.
ಸಾ ಬ್ಯಾಡ್ರಿ ನನಗ, ನನ್ಗ ಇವೇ ಬೇಕ್ರಿ ಬಳಿ.
ಹ ಮಿಂಚೋವೆ?
ಹಾ
ಏ ಇವೇ ಬೇಕತ್ ಇವೇ ಕೊಟ್ ಬಿಡುವಪ್ಪ.
ಆಗ ತಗೋಯವ್ವ, ನೀ ಅಂತ ಬೇಕಂತ ತಳಿ ಕೈತಾ ಇಲ್ಲಿ ಹಾಕ್ತಿಂತ.
ತಗೋ ಹಾಕೋ, ಅವ್ರ ಹಾಕ್ಲಕ್ಕೆ ಬಂದಾರ.
ಒಂದೊಂದ್ ಡಜನ್ ಹಾಕೋತೀನಿ ನಾ.
ನಿನಗೆ ಎಲ್ತನ ಬೇಕು ಅಲ್ತನ ಹಾಕೋ, ನಾ ನಿನಗೆ ಏನು ಕೇಳಬೇಡ.
ಆ ಯವ್ವ, ಯಾ ನಮನಿ ಮೆತ್ತಗದವ ಯವ್ವ ನಿನ್ನ ಕೈ.
ಯಪ್ಪ ನೀವೇ ಟಿಚ್ಗ್ಯಾಡತ್ರಿ.
ಬಳಗಾರಣ ಬಾಳ ಹಿಚ್ಕಾಡ್ಲಕ್ ಹೋಗ್ಬೇಡ, ನನ್ನ ಹೆಂಡತಿ ಬಾಳ ಸೂಕ್ಷ್ಮ ಅದಾಳ.
ಹಾ,
ಒಂದ್ ಸ್ವಲ್ಪ ಸೈಜ್ ದೊಡ್ಡ ಇದ್ದಿದ್ದೆ ಹಾಕಿ ಬಿಡು.
ಇವ ಅಂತವ ಇವ. ನಾವು ಬಳಿ ಇಡ್ಬೇಕಾದ್ರ ಮೊದಲ ಕೈ ಇಚ್ಕಬೇಕು, ಮೆತ್ತಗ ಮಾಡ್ಬೇಕು, ಮೆತ್ತಗ ಮಾಡಿ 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 ಹಾಕ್ಬೇಕು. ಅಂದ್ರ ತ್ರಾಸ ಆಗಂಗಿಲ್ಲ. ನೀ ನೀನ್ ಏನ್ ಮಾಡುದೈತೆ, ನೀ ಎದ್ದು ಹೋಗಪ್ಪ, ಆತಂಕ ಮಾಡ್ಬೇಡ ನಮ್ಮ ಗಿಡಾಗ.
ಏ ಹಾಕೋ ಮರೆ, ಏ ಸುಮ್ ಕುಂಡ್ರ ಅವ ಹಾಕುತ್ತಾನ.
ಹ್ಮ್, ಹಾಕ್ತೀನಿ ಹೋಗು. ಹ್ಮ್ ಹ್ಮ್
ಯವ್ವ ಎಟ್ ಹಿಚ್ಕಲತ್ರಿ.
ಏನಿಲ್ಲ, ಮೊದಲಿಗೆ ಬ್ಯಾನೆ ಆಗ್ತದ, ಆಮೇಲೆ ಶುದ್ಧ ಆಗ್ತದ. ಆ ಆ ಆ ಆ ಹಿಂಗ
ಅಯ್ಯ ಎಟ್ ಕರೆಕ್ಟ್ ಸೈಜ್ ತೆಗ್ದಿರಿ ನಂದು.
ಹೌದ್ರಿ. ನಾ ಹಂಗ ನಿಮ್ಮನ್ ನೋಡಿದ್ನಲ್ಲ, ನಿಮ್ ಅಳತಿ ನನಗ ಗೊತ್ತಾತು, ಅದಕ್ಕ ಸೈಜ್ ವಾರಿ ಇಟ್ಟಿನಿ.
ಹಾ
ಸರಿ ಹಾಕ್ತೀನಿ.
ಹೌದ್ರಿ ಬ್ಯಾಡ್ರಿ ನಾ ಮನ್ಯಾಗ ಹಾಕೋತೇನ್ ಕೊಡ್ರಿ ನಾ. ಕರೆಕ್ಟ್ ಸೈಜ್ ಬಂದಾವ್ರಿ ನನಗ್.
ನೀವು ಹಿಂಗಾರೆ ಏನ್ ನನ್ನ ನಶೀಬನ
ಇಲ್ಲ
ಹಾ ಹಾ ಅಲ್ಲಿ ನಾ ಹಾಕ್ತೀನಿ ತಗೋರಿ, ನಾ ಹಾಕ್ತೀನಿ ಹೇಳ್ರಿ.
ಚಲೋ ಇಲ್ಲ ಏನ? ಹೌದಾ? ಏ ಕಾಲ್ಮಾನ ಪರಕ್ ಆಗಿದೆ ಏನೀಗ? ಒಟ್ಟು ಒಬ್ರು ಹಾಕಿಸ್ಕೊಳವಲ್ರು ನನ್ನ ಬಳಿ, ತಗೊಂಡ ಕುಂದಿರ್ತಾರ.
ನೀ ನಡಿ, ನಾ ರೊಕ್ಕ ಕೊಟ್ಟು ಬರ್ತೀನಿ ನಡಿ ನೀ.
ಹ್ಮ್
ಪಂಡ್ರೆ
ಮತ್ತೆ ಇಲ್ಲೇ ಇರ್ಲೇನ್ರಿ?
ಯಾಕೆಪ್ಪ ನೀ ಸಣ್ಣ ಬರಕತ್ತಿಯಲ್ಲ, ನಿನ್ ಸೈಜನ್ನು ತೆಗೆದೆ ಏನ?
ಏ ನೀ ಯಾ ಬಳಗಾರ ಲೇವ, ಏ ನಾ ಬಳಿ ಉಟ್ಕೋತೀನಿ
ಯಾಕ ಮತ್ತೆ ಹತ್ರ ಬಂದಿ?
ಹತ್ತು ಸನೆ ಅದಕ್ ಬಂದಿನ ಅಂದ್ರ ಈಗ ಏನ್ ಬಂದಿ ನೋಡ, ಇನ್ನೊಂದ್ಸಲ ಈ ಓನ್ಯಾಗ ಕಾಣ್ಬೇಡ ನೀ.
ಹ ಹ್ಮ್ ಯಾಕ ನಮ್ಮ ಉದ್ಯೋಗ ಐತೆಪ್ಪ.
ಬಾ ಮೂಕ್ಲೆ ಬಾ, ಒದರ್ಲಾಕ್ ಹೋಗ್ಬೇಡ.
ಹ್ಮ್,
ಒದರ್ದಿ ಬಳಿ ಸಂಬಂಧ ಮನ್ಯಾಗ ಜಗಳ ಹತ್ಲತ್ತಾವ.
ಮತ್ ಮೂಕಿಲೆ ಬಂದ್ರು ಅವ್ರು ಹೆಂಗ ತಗೊಂತಾರು? ಅಲ್ಲೋ ಕೈಯನ್ನು ಬಳಿ ಹೊಡ್ಯಂಗ ಜಗಳ ಆಡ್ತೀರಿ ಅಂದ್ಮೇಲೆ ಅವ್ರು ಮತ್ತೆ ಬಳಿ ಹೋಗಿಂದ ಕರಿಯೋರಪ್ಪ ಅವ್ರು.
ಆ ನಮೂನಿ ಯಾಕೆ ಗುದ್ದಾಡ್ತೀರಿ ಬಳಿ ಹೊಡ್ಯಾಕ?
ಏ ನೀ ಯಾವ ಮರ, ಅವ್ರ ಕೈಯಾನ ಬಳಿ ಹೊಡ್ಯಾಂಗ ನಾವ್ ಹೊಡ್ಯಾಂಗಿಲ್ಲ.
ಹ್ಮ್ ಹ್ಮ್
ಅವ್ರು ಬಳಿ ಹೊಡಿಯೋದ್ ಹೋಗುತ್ತಾನ ನಮ್ಮನ್ನ ಬಡಿಲತ್ತಾರ ಅವ್ರ.
ಆ ಯಾಕೆ ಹೇಳು, ಡಿಸೈನ್ ಡಿಸೈನ್ ಬಳಿ ಹಾಕಿಸ್ಕೋಬೇಕಾಗ್ಯದಲ್ಲ, ಅದಕ್ಕ ಆ ನಮೂನಿ ಮಾಡ್ತಾರ ಅವ್ರು.
ಹಾ, ಅದಕ್ಕ ನೀ ಈ ಕಡೆ ಬಳಿನೇ ತರ್ಲಕ್ ಹೋಗ್ಬೇಡ.
ಬಳಿ ತರ್ಲಿಲ್ಲ ಅಂದ್ರೆ ಹೆಂಗ?
ತಾ ತಗೊಂಡ್ ಬಾ ತಂದ್ರನು ಸೋಮ ಮೂಕಲೆ ಈ ಓನ್ಯಾಗ ಬಂದ್ರ ಮೂಕಿಲೆ ಹೋಗಿ ಮೂಕಿಲೆ ಹೊಳ್ಳಿ ಹೋಗು.
ಹ್ಮ್ ಅಂದ್ರ ಯಾರ್ ತಗೊಂತಾರ? ಒದ್ರಿದ್ರ ಬಳಿ ಮಾರವ್ ಬಂದಾನ ಅಂತಾರ, ತಗೊಂತಾರ. ಮೂಕಿಲೆ ಹೋದ್ರ ಏನ್ ಅಂದಾರು ಮಂದಿ, ನನ್ ವ್ಯಾಪಾರ ಆಗುದು ಬೇಡ, ಅವ್ರಿಗೆ ಇಡುದು ಬೇಡ, ನಾ ಬಳಿ
ಏ ಹೋಗೋ ಮರ, ಆ ಕಡೆ ಎಲ್ರಿ ಇಟ್ಕೊತ ಹೋಗ ಕಡೆ.
ಹ್ಯಾಂಗ ಯಜಮಾನ ನೀ ಎಂಡ್ರನ್ನ ಆಳಕ್ ಆಗುದಿಲ್ಲ, ಅಂಜಿಸ್ಕೊಳಕ್ ಆಗಂಗಿಲ್ಲ, ನಮಗ್ ಮಾತಾಡ್ತೀರಲ್ಲ. ಏ ಮುಂಜಾನೆ ಯಾರ ಮಗ ನೋಡಿನ ಏನ? ಆದ್ರೂ ಚಲೋ ವ್ಯಾಪಾರ ಆಗ್ಯದ ಬಿಡು, ಅವನ್ ತಗೊಂಡ್ ಏನ್ ಮಾಡುದು? ಐತಿ ರೊಕ್ಕನೂ ಕೊಡ್ಲಿಲ್ಲ, ಏನು ಕೊಡ್ಲಿಲ್ಲ, ಉದ್ರಿ ಗಿರಾಕಿನ ಗಂಟು ಬೀಳ್ತಾವು. ನಮಗ ಮಾತಾಡ್ತಾರಪ್ಪ, ಬರ್ಬ್ಯಾಡಿ ಓಣಿಗೆ ಬರ್ಬ್ಯಾಡಿ ಓಣಿಗೆ, ಮೂಕಿಲೆ ಬಾ ಮೂಕಿಲೆ ಬಾ, ಮೂಕಿಲೆ ಬಂದ್ರ ವ್ಯಾಪಾರ ಆಗತ್ತಾ? ನಮ್ಮ ಹೊಟ್ಟೆ ತುಂಬುತ್ತಾ? ಬರಬರಿ. ಆ ಬಳಿರಿ ಬಳಿ, ಚಿಕ್ ಚಿಕ್ಕಿ ಬಳಿ, ಡಿಸೈನ್ ಬಳಿ, ಆ ಬರ್ರಿ, ಕುಚು ಕುಚು ಹೋತಾ ಹೈ ಬಳಿ.